ನಿರಂತರ ಮಳೆಯಿಂದ ಅಲ್ಲಲ್ಲಿ ಮಣ್ಣು ಸಡಿಲಗೊಂಡು ಗುಡ್ಡ ಕುಸಿತದಂತಹ ಕೆಲವು ಘಟನೆಗಳು ನಡೆಯುತ್ತಿವೆ. ಅದೇ ರೀತಿ ಗಾಳಿ ಮಳೆಗೆ ಮುನ್ಸೂಚನೆ ಇರುವ ಹಿನ್ನೆಲೆ ಜನರು ಮನೆಯಲ್ಲಿದ್ದು ಸುರಕ್ಷಿತವಾಗಿರಿ ಎಂದು ಸಹಾಯಕ ಕಮಿಷನರ್ ಮಾಧ್ಯಮದ ಮೂಲಕ ಮನವಿಯನ್ನ ಮಾಡಿದ್ದಾರೆ. ಪುತ್ತೂರು ಬೈಪಾಸ್ ರಸ್ತೆಯಲ್ಲಿ ಗುಡ್ಡ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿದ ಸಂದರ್ಭ ಮಾಧ್ಯಮದ ಜೊತೆ ಮಾತನಾಡಿದ ಇವರು, ನಿರಂತರವಾಗಿ ಸುರಿದ ಮಳೆಯಿಂದ ಹಲವು ಕಡೆ ಅಪಾಯಕಾರಿ ಸ್ಥಿತಿ ಎದುರಾಗಿದೆ. ಬೈಪಾಸ್ ರಸ್ತೆಯಲ್ಲಿ ಮಣ್ಣು ತೆರವು ಮಾಡಿ ಸಂಚಾರಿ ಪೊಲೀಸರು ಪರಿಶೀಲಿಸಿದ ಬಳಿಕ ವಾಹನ ಸಂಚಾರಕ್ಕೆ ಮುಕ್ತಗೊಳಿಸಿದ್ದಾರೆ. ಅದೇ ರೀತಿ ಗುಡ್ಡದಿಂದ ಮಣ್ಣು ಬೀಳುವಂತಹ ಕಡೆ ಅರ್ಧ ರಸ್ತೆಯಲ್ಲಿ ಮಾತ್ರ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗ್ತದೆ. ಸಂಚಾರ ಪೊಲೀಸರು ಈ ಕಾರ್ಯನಿರ್ವಹಿಸಲಿದ್ದಾರೆ. ಈಗಾಗಲೇ ಹಲವು ಕಡೆ ಮಣ್ಣು ಕುಸಿತ, ಕೃತಕ ನೆರೆ ಉಂಟಾಗ್ತಿದೆ. ಅದೇ ರೀತಿ ಹವಾಮಾನ ಇಲಾಖೆಯಿಂದ ಬಂದಂತಹ ಮಾಹಿತಿಯಂತೆ ಗಾಳಿ ಮಳೆ ಆಗುವಂತಹ ಸಾಧ್ಯತೆ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಜನರು ಅಗತ್ಯವಿದ್ದರೆ ಮಾತ್ರ ಕೆಲಸ ಕಾರ್ಯಕ್ಕೆ ತೆರಳುವಂಥದ್ದು, ಇಲ್ಲವಾದಲ್ಲಿ ಮನೆಯಲ್ಲೇ ಇದ್ದು ರಕ್ಷಣೆಯನ್ನ ಮಾಡಿಕೊಳ್ಳಿ ಎಂದು ಹೇಳಿದ್ದಾರೆ. ಇದರ ಜೊತೆಗೆ ಅಪಾಯಕಾರಿ ಮನೆಗಳಿದ್ರೆ ನಗರಸಭೆ ಮತ್ತು ಗ್ರಾಮ ಪಂಚಾಯತ್ ಕಡೆಯಿಂದ ನೋಟಿಸ್ ಅನ್ನ ನೀಡಲಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಜನರು ಸಹಕಾರವನ್ನ ನೀಡಬೇಕು. ಅಪಾಯಕಾರಿ ಮನೆಗಳನ್ನ ಬಿಟ್ಟು ಇಲಾಖೆಯಿಂದ ತೋರಿಸಿದ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆಯಬೇಕು. ಜೀವ ಉಳಿಸುವ ಕೆಲಸ ಪ್ರಮುಖವಾದದ್ದು. ಇಲ್ಲಿ ತನಕ ಯಾವ ರೀತಿಯ ಮಾನ ಜೀವ ಹಾನಿಯಾಗಿಲ್ಲ. ಸಾಕು ದನಗಳು ಮೃತಪಟ್ಟ ಬಗ್ಗೆ ವರದಿಯಾಗಿದೆ. ಅದನ್ನು ಪರಿಶೀಲಿಸಿ ಪರಿಹಾರ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭ ನಗರಸಭೆ ಸದಸ್ಯ ಬಾಮಿ ಅಶೋಕ್ ಶೆಣೈ ಹಾಗೆಯೇ ಪುತ್ತೂರು ನಗರಸಭೆ ಪೌರಾಯುಕ್ತ ಮಧು ಎಸ್ ಮನೋಹರ್ ಮತ್ತಿತರರು ಉಪಸ್ಥಿತರಿದ್ದರು.
ಸೊ ಕೂಡಲೇ ಅವರು ಒಂದು JCB mobilise ಮಾಡಿದರು. ಮತ್ತು ನಾವೇ NHPWD executive ಇಂಜಿನಿಯರ್ಗೆ ಕಾಲ್ ಮಾಡುವಾಗ ಅವರು ಕೂಡ ಭಾಳ ಬೇಗ ಸ್ಪಂದಿಸಿ ಒಂದು 7 ಗಂಟೆ ಒಳಗೆ, 7, 7:15 ಒಳಗೆ ನಮಗೆ ಇಲ್ಲಿ 4 JCB we are able to mobilise, ಮತ್ತು ಒಂದು ಎಕ್ಸ್ಕವೇಟಿಂಗ್ ಮೆಷಿನ್ ಕೂಡ ನಾವೇ ಮೊಬಿಲೈಸ್ ಮಾಡಿದ್ದೀವಿ. ಸೊ ಇದು ದೊಡ್ಡ ಪ್ರಮಾಣಕ್ಕೆ ಒಂದು ಕುಸಿತ ಆಗಿದೆ. ಅದರಲ್ಲಿ ತಮಗೆ ಗೊತ್ತಿರೋ ಪ್ರಕಾರ ನಿರಂತರವಾದ ಈಗ ಮಳೆ ಸುರಿತಾ ಇದೆ. ಸೊ ಅದರಿಂದ ಏನಾಗುತ್ತೆ, ಸಾಯಿಲ್ ಕೆಲವೊಮ್ಮೆ ನಮ್ಮ ಮಣ್ಣು ಲೂಸ್ ಆಗಿರ್ತದೆ. ಸೊ ಇದು ಒಂದು ಅಪಾಯಕಾರಿ ಸ್ಥಿತಿಗೆ ಬಂದುಬಿಟ್ಟಿದೆ. ಸೊ ಈಗ ನಾವೇ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ನಮ್ಮ ಟೀಮ್. ಇದು ತಾವು ನೋಡಿದ ಪ್ರಕಾರ ನಮ್ಮ CMC commissioner ನಿರಂತರವಾಗಿ ಇಲ್ಲಿ ಉಪಸ್ಥಿತ ಇದ್ದಾರೆ. ಸೊ ಈಗ ರೋಡ್ ವಾಶ್ ಮಾಡಿ ಸ್ವಲ್ಪ ಅಪಾಯಕಾರಿ ಇಲ್ಲ ಅಂತ ಖಚಿತ ಮಾಡಿ ಅದು ರೋಡ್ಗೆ ನಾವೇ ಟ್ರಾಫಿಕ್ಗೆ ಬಿಡ್ತೀವಿ. ಬಟ್ ಇಲ್ಲಿ ಈಗಾಗಲೇ ಕೂಡ ನಾವೇ ನೋಡ್ತಾ ಇದ್ದೀವಿ, ಅದು ಜಾರಿತಾ ಇದೆ ಮಣ್ಣು. ಸೊ ಒಂದು ಟ್ರಾಫಿಕ್ ಪೊಲೀಸ್ದು ಕೂಡ ಒಪಿನಿಯನ್ ತಗೊಂಡು ಒಂದು ಹಾಫ್ ರೋಡ್ ಅರ್ಧ ನಾವೇ ಇದು ಬೆಟ್ಟದ ಹತ್ತಿರ ಇರುವ ಪಾರ್ಟಿಗೆ ನಾವೇ ಬ್ಲಾಕ್ ಮಾಡಿ ಇನ್ನೊಂದು ಪಾರ್ಟಿಗೆ ಒಂದು ಲೇನ್ ಮಾಡಿ ಈಗ ಬಿಡ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಈಗ ಇನ್ನು ಮುಂದೆ ಸ್ವಲ್ಪ ನೋಡಬೇಕಾಗತ್ತೆ ನಮಗೆ. ಇದು ಎಲ್ಲ ಆಪರೇಷನ್ ಮುಕ್ತಾಯಗೊಂಡು ಇನ್ನೊಮ್ಮೆ ಒಂದು ಪರಿಶೀಲನೆ ಮಾಡಿ ಅಪಾಯ ಇಲ್ಲ ಅಂತ ಖಚಿತಪಡಿಸ್ಕೊಂಡು ಮಾತ್ರ ಇದು ಓಪನ್ ಮಾಡಬೇಕಾಗತ್ತೆ. ಸೊ ಈಗ ಆಲ್ಟರ್ನೇಟಿವ್ ರೂಟ್ ನಮ್ಮ ಸಿಟಿ ಒಳಗೆಯಿಂದ ಇದೆ. ಸೊ ಅದು ಜನರು ಓಡಾಡ್ತಾ ಇದ್ದಾರೆ ಆ ದಾರಿದಲ್ಲಿ. ಸೊ ಇದು ಫಸ್ಟ್ ನಾವೇ ಅಪಾಯ ಇಲ್ಲ ಅಂತ ಖಚಿತ.